Hello guys, welcome to another video the legend channel ಕಡೆಯಿಂದ. ಸೊ ಏನು ಮಾಡ್ತಾ ಇದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಇವತ್ತು ನಾವು ಮತ್ತೆ ಆಡ್ತಾ ಇದ್ವಿ B R rank.
Free Fire India is set.
ಈ ಬಿ ಆರ್ ರ್ಯಾಂಕಲ್ಲಿ ನಮಗೆ ಚಾಲೆಂಜ್ ಸಿಕ್ಕಿದೆ. ಚಾಲೆಂಜ್ ಏನಂದರೆ ಕಲ್ಮೇಶ್ ಹೊಸೂರ್ ಅವ್ರದ್ದು. Bro, challenge only sniper with booyah. Booyah spelling ಸ್ವಲ್ಪ ತಪ್ಪಾಗಿದೆ. ಓಕೆ, ನಮಗೆ ನಮಗೆ ಅರ್ಥ ಆಗಿದೆ, ನಾವು ಅಡ್ಜಸ್ಟ್ ಮಾಡ್ಕೊಳ್ಳೋಣ ಬನ್ನಿ ಗೈಸ್. ಇದು ಸ್ನೈಪರ್ ಅಂದಿದ್ದಾರೆ ಅವ್ರು. ಸಿಂಗಲ್ ಸ್ನೈಪರ ಇಲ್ಲ ಡಬಲ್ ಸ್ನೈಪರ ಅಂತ ಹೇಳಿಲ್ಲ. ಆದರೆ ನಾನು double sniper with mini Uzi ಆಡಿಸ್ತಾ ಇದ್ದೀನಿ. ಬರ್ರಿ ಗೈಸ್, ಇಳಿದ್ಮ್ಯಾಗ ಲ್ಯಾಂಡ್ ಆದ್ಮ್ಯಾಗ ಸಿಗೋಣ ಬರ್ರಿ ಗೈಸ್. ನಮಗೆ ಲ್ಯಾಂಡ್ ಆದ್ಮ್ಯಾಗ ಸಿಕ್ತು ಏಕೆ ಮತ್ತು ಜಿ ತರ್ಟಿ ಸಿಕ್ಸ್. ಇದು ಎದಕ್ಕೆ ಮಾರ್ಯ, ನಮಗೆ ಸ್ನೈಪರ್ ಬೇಕು. ಅಲ್ಲೋ ಮರ್ಯ, ಸ್ನೈಪರ್ ಸಿಗ್ಬೇಡ ಅಂದಾಗ ಹೆಜ್ಜೆಗೊಂದೊಂದು ಸ್ನೈಪರ್ ಸಿಗ್ತಾವು. ಈಗ ಸ್ನೈಪರ್ ಬೇಕಾಗೈತಿ, ಸ್ನೈಪರ ಇಲ್ಲ. ಹಿಂಗಾಗುದ್ರಿ ನಮ್ ಕೂಡ. ಬರೀ ಎಂ ಪಿ ಪುಟ್ಟಿ ಇಲ್ಲೇ ಅಲ್ಲ, ಇವು ಎದಕ್ಕೆ ಉಪಯೋಗ? ಆದ್ರೂ ಸ್ವಲ್ಪ ಸೇಫ್ಟಿಗೆ ಇರಲಿ, ಯಾಕಂದ್ರೆ ಮುಂದೆ ಒಮ್ಮಿಗ್ಲೆ ದಡಂಗ್ ಅಂತ ಎನಿಮಿ ಬಂದಂದ್ರೆ ಏನು ಮಾಡಿದ್ರಿ ಗೈಸ್? ಸೇಫ್ಟಿ ಇಲ್ಲ ಅಂದ್ರೆ ಸ್ವಾಹ ಶಿವಾನ್ ಅಂದ್ಬಿಡ್ತೇವಿ. ಬರೀ ನಮಗೆ ಸ್ನೈಪರ್ ಬೇಕ್ರಿ, ಸ್ನೈಪರ್ ಇಲ್ಲ. ಇಲ್ಲಿ ಪ್ಲಾಸ್ಮಾ ಐತಿ, ನಮಗೆ ಪ್ಲಾಸ್ಮಾ ಬೇಡ. ಇಲ್ಲಿ ಎ ಕೆ ಫೋರ್ಟಿ ಸೆವೆನ್ ಐತಿ. ಏನು ಇದೆ ಇಲ್ಲಿ? ಇಲ್ಲ, ಬ್ರೋಸನ್ ಬ್ಯಾಡು ನಮಗೆ, ಬಿ ಎಂ ಪಿನೂ ಬೇಡ ಬ್ರೋ. ಸ್ನೈಪರ್ ಇಲ್ಲಲ್ಲೋ. ಮಿನಿ ಯೂಸಿ ಹೊಡ್ಕೋದೊಂದು ದೊಡ್ಡ ಕಷ್ಟ ರೀ ಗೈಸ್. ಮಿನಿ ಯೂಸಿ ಸಿಗಲ್ಲ. ಓಕೆ, ನಮಗೆ ಸ್ನೈಪರ್ ಸಿಕ್ಕೈತ್ರಿ. V S K ninety four ಯಾವ್ದು ಯಾಕಾಗಲ್ತ ನಮಗೆ ಒಟ್ಟು ಸ್ನೈಪರ್ ಬೇಕ್ರಿ. ಈ ಮ್ಯಾಚ್ನಾಗ ಎ ಡಬ್ಲ್ಯೂ ಎಮ್ ಸಿಗಲ್ಲ, only V S K ninety ಫೋರ್ಲಿಂದ ಆಡಿಸ್ತೇನೆ ರೀ ನಾನು. ಈ ವಿಡಿಯೋನ ಪೂರ್ತಿ ನೋಡ್ರಿ. ಆಮ್ಯಾಗ ನಿಮ್ದು ಏನಾರ ತಲೆಯಾಗ ಚಾಲೆಂಜ್ ಇತ್ತು, ನಾ ಮಾಡ್ತೇನೆ ರೀ ಪೂರ್ತಿ ಚಾಲೆಂಜ. ಕರ್ನಾಟಕ ಡೇಂಜರಸ್ ಪ್ಲೇಯರ್ ಆಗ್ಬೇಕಂತ ಕನಸಿಟ್ಟೇನ್ರಿ. ಇವು ಚಾಲೆಂಜಸ್ ಎಲ್ಲ ಮಾಮೂಲಿ ನನಗೆ. ನಿಮಗೆ ಏನಾರ ಚಾಲೆಂಜಸ್ ಇದ್ದು ಅಂದ್ರೆ ಕಮೆಂಟ್ನಾಗ ಹಾಕ್ರಿ ನನಗೆ. ಆದ್ರೆ ನಾ ಚಾಲೆಂಜ್ ಮಾಡಿ ವಿಡಿಯೋ ಹಾಕ್ತೇನೆ ರೀ. ಸೊ ಸಪೋರ್ಟ್ ತೋರಿಸ್ರ ರೀ. ನಿಮಗೆ ಕಾಮಿಡಿ ವಿಡಿಯೋ ಇಷ್ಟ ಅಂದರೆ ನಾ ಡೈಲಿ ಕಾಮಿಡಿ ವಿಡಿಯೋನ ಹಾಕ್ತೀನಿ. ಯಾಕಂದ್ರೆ ನಿನ್ನೆ ವಿಡಿಯೋದಲ್ಲಿ ತುಂಬ ಸಪೋರ್ಟ್ ಸಿಕ್ಕಿದೆ ನನಗೆ. ಓಕೆ ಗೈಸ್, ಇಲ್ಲಿ ಗ್ಲೋ ಹಾಕಿದೆ, ಇಲ್ಲೇ ಸ್ವಲ್ಪ ನೋಡ್ಕೊಂಡು ನೋಡ್ಬೇಕ್ರಿ. ಓಕೆ ಹಾಕೊಂಡು ಲೂಟ್ ಮಾಡೋಣ. ಓಕೆ ಗೈಸ್, ಇಲ್ಲಿ ಒಬ್ಬ ಬಂದನ್ರಿ. ಓ ಕಕ್ಕ, ಇಲ್ಲೇನು ಮಾಡತ್ತೀವೋ?
ಲೆಜೆಂಡ್ ಬಾಜೂರ್ ಟಟ್ಟಿ ಬೀಳ್ತದ, ಬಿಟ್ ಬಿಡ್ ನನ್ನ.
ದೇ ಹೊಲಸ, ಎಲ್ಲಿಂದ ಬರ್ತಿರ್ಲಿ ನೀವು? ಇಲ್ಲಿದ್ರೆ ಸರಿ ಒಣದು ತಡ್ಲಿ. ನೀ ಲಾಬಿಗೆ ಹೋಗ್ತಾನೆ, ಅಲ್ಲೇ ಟಟ್ಟಿ ಗಿಟ್ಟಿ ಮಾಡ್ಕೊ ನಡಿ ಲಾಬಿ ಕಡ್ಸೆ ಹಾಡ್ಯ.
ಪುಣ್ಯ ಆತ್ಲೆ ನಿನ್ನ ಹೆಂಡತಿಗೆ ನಿಂಗ ನಂದು ನೋವು ಅರ್ಥ ಮಾಡ್ಕೊಂಡೆಲ್ಲ, ಅಟ್ಟು ಸಾಕ್ ಬಿಡ.
ತೂ ತೂ ತೂ, ಎಂಥ ಕಷ್ಟ ಅರ್ಥ ಮಾಡ್ಕೊಂಡು ನೀವು ಮರ್ಯಾ ನಿಮ್ ನಾನು. ಎಂತೆಂತಾರು ಬರ್ತಾರ್ರಿ ನಮ್ಮ ನಮ್ಮ ಲಾಬ್ಯಾಗ ಹಾಡ್ಯಾಗಳು. ಎಲ್ಲ ಮುಗಿಸ್ ಕೇಸ್ ಗೇಮ್ನ್ಯಾಗ ಬರೋದ್ ಬಿಟ್ಟೆಲ್ಲ ಇಲ್ಲಿ ಗೇಮ್ನಾಗ ಮಾಡಕ್ ಬರ್ತಾರ. ಏನು ಮಾಡಿದ್ರಿ ನಮ್ಮ ಕರ್ಮ ತಗೊಂಡೆ ಬೇರೆ. ಇಲ್ಲಿ ನಮ್ದು ಒಂದು ಕಿಲ್ ಆಗೈತಿ, ಇನ್ನೂ ಮೂವತ್ನಾಲ್ಕು ಮಂದಿ ಅವೈಲೇಬಲ್ ಅದಾರ.
ಲೇ, ಕೆಲಸದ ಆಟ ಏನು ಉಪಯೋಗ ಆಗುದೆ? ಉಳ್ಕಿದ್ದರ ನಮ್ಮ ಕಡೆ ಹೂಸ್ ನೋಡುದಿಲ್ಲ. ಇವತ್ ಬಂದ್ ಕಸಮ್ ಹಿಡ್ಕೊಂಡು ಎಲ್ಲೇ ಬಾಡ, ನಾಚಿಗೆ ಲೇ ನಿನಗೆ.
ತೂ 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 ತೂ, ಏನ್ರ ಅವ್ರು ಎಲ್ಲಿಂದ ಗಂಟು ಬಿದ್ದಿರ್ಲಿ ಅಣ್ಣ ನನಗೆ? ನಾ ಏನು ತಪ್ಪು ಮಾಡೀನಿ ನಿಮ್ ಕೂಡ ಅಂತದ ಇವತ್ತರ ಯೂಸ್ ಮಾಡತ್ತಾನ ಇಲ್ಲಿ. ನೀ ನಾವು ನಿನ್ನ ಯೂಸ ಮಾಡಂಗಿಲ್ಲ ನಿನ್ನ ನಾನು.
ಲೇ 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 ಲೇ, ತಪ್ಪಾತ್ಲೆ, ಹಂಗ ಮಾಡ್ಬೇಡ. ನೀನ ಯೂಸ್ ಮಾಡು, ನೀನ ನನ್ನ ಪಾಲಿಗೆ ದೇವ್ರ. ನಿನ್ಗೇನು ಅನ್ನಂಗಿಲ್ಲ ಮರಣ ಏನು.
ಹಿಂಗ್ ಬಾ ದಾರಿಗೆ, ನನ್ ಕೂಡ ಆಡ್ತೀಯ? ನನ್ ಕೂಡ ಏನೋ ನಡೆಯಂಗಿಲ್ಲ. ಹಾ ಬರ್ರಿ ಗೈಜ, ಇಲ್ಲಿ ನಮ್ದು ಒಂದ ಗಿಲ್ಲಾಗೈತ್ರಿ. ಇನ್ನ ಮೂವ ಇನ್ನ ಮೂವತ್ನಾಲ್ಕು ಮೂವತ್ತೈದು ಹೋಗೋ ಬರೀ. ಇಲ್ಲಿ ನಮಗೆ ಡಬಲ್ ಸ್ನೈಪರ್ ಸಿಗತ್ರಿ. ನಮಗೆ ನೀರ್ ಸಿಗ್ಬೇಕ್ರಿಪ್ಪ. ಮಿನಿ ಯೂಸಿ ದೊಡ್ಡ ಕಷ್ಟ ಇದೆ, ಮಿನಿ ಯೂಸಿ ಸಿಗದೆ ಅಟ್ ಸರ ಸಿಗೋಂಗಿಲ್ರಿ ಮಿನಿ ಯೂಸಿ. ಬರೀ ಇಲ್ಲಿ ಹುಡುಕಾಡೋಣ, ಮಿನಿ ಯೂಸಿ ಎಲ್ಲರ ಸಿಕ್ತಂದ್ರೆ. ನೀವು ನಮ್ಮ ಚಾನಲ್ಗೆ ಹೊಸ್ದಾಗಿ ಸಿಕ್ಕಾಬಿಡ್ತೀರಿ ಮಿನಿ ಯೂಸಿ. ನೀವು ನಮ್ಮ ಚಾನಲ್ಗೆ ಹೊಸ್ದಾಗಿ ವಿಸಿಟ್ ಮಾಡಿದ್ರೆ ಲೈಕ್, ಶೇರ್, subscribe ಮಾಡ್ಕೊಳ್ಳಿ. ಐದುನೂರ ಭಾಳ ಸಮೀಪದ ರೀ, ಐದುನೂರು ಸಬ್ಸ್ಕ್ರೈಬರ್ಸ್ complete ಮಾಡ್ರಿ. ಬೇರೆ ನಮಗೆ ಇಲ್ಲಿ ಮಿನಿ ಯೂಸಿನೂ ಸಿಕ್ಕೈತಿ, ಡಬಲ್ ಸ್ನೈಪರ್ ಅದಾವ. ಬರೀ ಸೀದಾ ಎನಿಮಿ ಕಡೆ ಹೋಗೋಣ. ಇಲ್ಲಿ ಬಂದು ನೋಡ್ರಿ, ಇವ್ ಯಾರೋ ಜೀಪ್ ತೊಗೊಂಬರಕತ್ತಾನ ಕಾಕ. ನನಗೆ ಹಟ್ಟಕ್ ಆಗುಲ್ಲ, ನಡೆದು ಬಿಡತ್ತಾನ. ನಾನು ಒಂದು ಬುಲೆಟ್ ಟಚ್ ಆಗೋಲ್ಲಲ್ರಿ ಇವಂಗ. ಮೀಸೆ ಇಟ್ಕೊಂಬಂದಾನ ಏನೋ ಇವ. ಬರೀ ಇನ್ನು ಇಲ್ಲಿ ಇನ್ನೊಬ್ಬ ಒಂದನ ಎಲ್ಲಿದಾನಂತ ಕಾಣುವಲ್ಲ ಅಷ್ಟೇ. ಓಕೆ ಕಂಡ ಗೈಸೆ, ಓಪಿ ಓಪಿ I ಬೀಳುಲೆ. ಓಕೆ, ಒಂದು ನೂರ ಇಪ್ಪತ್ತ್ಮೂರು ಮಿಸ್ ಆತು. ಎಂತ ಮಿಸ್ ಆತು? ನಾನು ಕಿಲ್ ಚೋರಿ ಮಾಡ್ತಾನ ಅವನ್ನ. ಓ, ಜಲ್ದಿ ರಶ್ ಮಾಡ್ಬೇಕು ನಾನೇ ಪಡಿ.
ಮಿಸ್ ಮಾಡ್ಕೊಂಡೆ, ನಿನಗ್ ಕೆಲ್ಸಿಲ್ಲ, ಅಷ್ಟ್ ಸಾಕ್ ನನಗೆ.
ಏನು ದ್ವೇಷಲಿ ನಿಮಗೆ ನನ್ನ ಮ್ಯಾಗ? ನಾ ಏನು ಅಂತ ಪಾಪ ಮಾಡೇನ್ಲಿ ನಿನಗೆ? ನನಗೆ ಕಿಲ್ ಸಿಗಬೇಕಾಗಿರುತ್ತೆ. ವೆರಿ ಗೈಸ್, ಕಿಲ್ ಚೋರಿ ಆಯ್ತ, ಏನು ಮಾಡೋಕ್ಕಾಗಲ್ಲ. ನಮ್ಮ ಟೀಮೇಟ ಅಂತ ಕೊಡ್ಯಾನ. ವೆರಿ ಗೈಸ್, ಸೀದಾ ಎನಿಮಿ ಅಂತ ತಗೊಂಡ, ಯಾಕಂದ್ರೆ ಈಗ ಸೆನಿದ್ರಾಗ ಏನು ಫೈಟಿಂಗ್ ಸೀನ್ ಇಲ್ಲ. ಅಂದ್ರೆ ಡಬಲ್ ಎಸ್ ಕೇರ್ ಇದೆ, ಸ್ವಲ್ಪ ನೋಡ್ಕೊಂಡು ಆಡ್ಬೇಕು. ಅದಕ್ಕೆ ಬರೀ ಪೂರ ಮುಂದೆ ಕರ್ಕೊಂಡು ಹೋಗ ನಿಮ್ಗೆ. ಅಲ್ಲಿಂದ ಇಲ್ಲಿ ಜೀಪ್ಲೈನ್ ಹಿಡ್ಕೊಂಡ್ ಬಂದಿವಿ. ಇಲ್ಲಿ ಬಂದು ನೋಡಿದ್ವಿ, <clears throat> ಅಲ್ಲಿಂದ ಬರಾಕತ್ತಿದ್ರಿ ಎನಿಮಿಗಳು. ನಮ್ಮ ಹುಡ್ ಇಲ್ಲೊಬ್ಬ ಲ್ಯಾಂಡ್ ಆಗತ್ತಾನ್ರಿ. ನಮ್ಮ ಹುಡುಗ ನೋಡ್ರಿ ಇಲ್ಲಿ ಹೆಂಗೆ ಹೋಗ್ತಾನೆ. ಬರೀ ನಾವು ಅಲ್ಲಿ ಹೋಗೋಣ. ಇನ್ನೂ ಒಂದ ಕಿಲ್ ಐತ್ರಿ ನಂದು, ಇನ್ನೂ ಟ್ವೆಂಟಿ ಟೂ ಮಂದಿ. ಓಕೆ, ನೂರ ಯಾರು ಮಿಸ್ I ಅವ್ನು ಕುಂತಿತ್ರಿ, ಅದು ಮಿಸ್ ಆಯ್ತಲ್ಲ. ನಮ್ಮ ಟೀಮ್ಮೇಟ್ ನೋಡ್ರಿ ಅಲ್ಲಿ ಫುಲ್ ಡ್ಯಾಮೇಜ್. ಓಕೆ, ಯಾವ ಆರ್ ಸಿ ಬಿ ಅಂತ ಬಂದಾನೆ ಬರೋಲ್ಲಕ್ಕ, ಒಂದು ಕಿಲ್ ಆಗೈತಿ. ಬರೀ ಇಲ್ಲಿ ಎಮ್ ಎ ಟು ಬಿದ್ದಿದ್ರೆ ಅವ್ನು ಗ್ಲೋವಾಲ್ ಆರ್ ಪಾರ್ ಹೊಡಿಬೋದಿತ್ತು. ಎಮ್ ಎ ಟು ಬಿಲ್ರಿ ನಮ್ಮ ಕಡೆ. ಬರೀ ಕಿನ್ಕೆ ಹ್ಯಾಶ್ ಕ್ಯಾಶ್ ಹೊಡಿ, ನಾನು ನೋಡೋಣ ಟ್ರೈ ಮಾಡಕ್ಕೆ ಮಿನಿ ಯೂಸಿ ತೊಗೊಂಡೆ. ಇವ್ ಒಬ್ಬ ಮನ್ಯಾಗ ಹೋದ್ ನೋಡ್ರಿ, ಅವ ಎಂಥ ಲುಚ್ಚ ಅದಾನೆ. ಐತಡ್ರಿ ಅವಂಗ ಹೋಗಿ ಕ್ಯಾಸ ಸಿದ್ಧ ಹೊಡ್ಯಾನ. ಈ ಗ್ಲೋ ಅಯ್ಯೋ ಹಿಂದಿತ್ರ ಹೊಡ್ಯಾಕತ್ತ. ಬರೀ ಅವಂಗ ಗೊತ್ತಾಗೈತಿ ನೀನು. ಓಕೆ, ಚಿಗ ಓದಾಡ್ರಿ ಆಕಿ.
Legend Babu, I love you, ನನಗೆ ಬಿಟ್ಬಿಡೆ.
ಹ್ಞೂ ಬಂದ್ಬಿಡು, ಬಂದ್ಲಿಲ್ ಚಿಗವ್ವ. ಚಿಗವ್ವ ಡೌನ್.
ಬಾಬು, ನಾನಿನ್ ಹಳೆ ಲವರು.
ಅಯ್ಯ ಚಿಗವ್ವ, ಹಳೇಲವರ ಎಲ್ಲಿ ಯಾಕೆ ನಡಿ ಮನಿ ಕಿಡ್ಸೆ. ಎರಡ್ ಸರ ನಮ್ಮಂತ ಹೀರೋಗಳು ಲವ್ ಸ್ಟೋರಿ ಇರುದಿಲ್ಲ ಅಂತೇಳಿ ಬಂದ್ಲಿಲ್ಲ ನಾಯಿ ಅಂತ. ಲವರ್ ಲವರ್ ಮತ್ತೆ ನೋಡ್ಕವ್ನಿ ಅಂದ. ಬರೀ ಗೈಸೆ, ಇಲ್ಲಿ ನಮ್ದು ಮೂರು ಕೆಳಗೈತಿ. ಸ್ವಲ್ಪ ಜಾಸ್ತಿನ ಫನ್ನಿ ಮಾಡೇನಿ, ಏನ ಅಸಹ್ಯ ಆಗೈತೆ ಗೊತ್ತಿಲ್ಲ, ಒಂದು ಕಮೆಂಟ್ ಹಾಕ್ಬಿಡ್ರಿ. ಏ ನಮ್ಮ ಟೀಮೇಟ್ ಡೌನ್. ಒ ಪಿ ನೂರ ಇಪ್ಪತ್ತ್ಮೂರು. ಸರಿ ಗೈಸ, ನೂರ ಇಪ್ಪತ್ತ್ಮೂರು ಬೀಳ್ತ್ರಿ. ನಮ್ಮ ಹುಡುಗ ರಿವೈನ್ ಕೊಡ್ಬೇಕಂತ ಲಗನ ಸಾಯವಲ್ಲ. ನಾವು ಈಗ ಸತ್ತ ಏನು ಉಪಯೋಗ ರೀ? ಬರ್ರಿ, ಅವ ಎಲ್ಲಿದಾನಂತ ನೋಡ್ರ. ಓಕೆ, ಇಲ್ಲಿ ಮೆಡಿಕಿಟ್ ಹಾಕೊಳಕತ್ತಾನ.
ಬಿಟ್ಟು ಹೋದ್ಲಕ್ಕೆ ಜೀವಕ್ಕೆ ಜೀವ ಕೊಡ್ತಿದ್ದಿ.
ಬಿಟ್ಟೋದ್ಲು ಕುಚ್ಚಕ್ಕು. ಏನ್ ಮಾಡ್ತಿ ಲೆಜೆಂಡ್, ನನ್ನ ಫೀಲಿಂಗ್ಸ್ ಅರ್ಥ ಮಾಡಕು. ಬಿಟ್ಟೋದ್ಲು.
ಏನ ಲವ್ ಮಾಡ್ಬೇಡ ಅಂತೇಳಿ ನಡಿ ಮನಿ ಕಡ್ಸಿ ಬೋಸುಡಿಕೆ. ನನ್ನ ಮಾತು ಮೀರಿ ಹಿಂಗೆ ಆಗೋದು ಬಿಟ್ಟು ಹೋದ್ಲಿ ಇಲ್ಲಿಗ ಕಿಸೆ ಖಾಲಿ ಮಾಡಿ ಕ್ಯಾಸ್ ಹೇಳಾತನ ಲವ್ ಮಾಡ್ಬೇಡ ಅಂತೇಳಿ ಮತ್ತು ಲವ್ ಮಾಡ್ರ ಏನು ಮಾಡೋಕ್ಕಾಗ್ತೈತೆ ಗೈಸ್. ಬರೀ ಇಲ್ಲೇ ನಮ್ಮ ಟೀಮೇಟಿಗೆ ರಿವೈನ್ ಕೊಟ್ಟು ನಾಲ್ಕಿಲ್ಲದ್ರಿ. ಇಲ್ಲಿ ನಮ್ಮ ಇನ್ನೂ ಹನ್ನೆರಡು ಮಂದಿ ಅದಾರ. ಇನ್ನಿಲ್ಲಾರ ಮತ್ತು ಗನ್ ಬುಲೆಟ್ಸ ಎಲ್ಲ ತೊಗೊಂಡ್ವಿ. ಇಲ್ಲಿ ನಮ್ಮ ನಾಲ್ಕು ಕಿಲ್ಗೆ ಅವು ಎಂತೆಂಥ ವಿಚಿತ್ರ ಮನ್ಸು ಸಿಕ್ರಿ, ನನಗೆ ಅರ್ಥ ಆಗಲಿಲ್ಲ. ಎಂತೆಂಥ ಲಫಡ್ಗಳು ಸಿಕ್ರಿ, ಎಂತೆಂಥ ಬ್ರೇಕಪ್ ಆಗಿದ್ದು ಸಿಕ್ರಿ, ಎಂತೆಂಥ ಹಳೆ ಲವರ್ಗಳು ಸಿಕ್ರಿ, ನಮಗೆ ಗೊತ್ತಲ್ಲಿಲ್ತಿ. ಬರೀ ಗೈಸ ಇನ್ನು ಪೂರಾ ಫ್ಯಾಕ್ಟ್ರಿ ಕಡೆ ಹೋಗ್ತೇನೆ ರೀ. ಫ್ಯಾಕ್ಟ್ರಿ ಕಡೆ ಫೈಟ್ ಆಗೋದೆ. ಬರೀ ಈ ವಿಡಿಯೋ ನಿಮ್ಗೆ ಸ್ವಲ್ಪ ಫನ್ನಿ ಅನ್ಸಕತ್ತಂದ್ರೆ, ಇಲ್ಲ ಬೇಡ ಸರಿಯಾಗಿಲ್ಲ ಅಂದ್ರೆ ಒಂದು ಕಮೆಂಟ್ ಆಗಿಡ್ರಿ. ನಿಮ್ದು ಒಂದೊಂದು ಕಮೆಂಟ್ ನನಗೆ ಇನ್ನೂ ನೆಕ್ಸ್ಟ್ ವಿಡಿಯೋ ಮಸ್ತ್ ಮಾಡೋಕೆ ಸಪೋರ್ಟ್ ಮಾಡ್ತೈತಿ. ಒಂದು ಕಮೆಂಟ್ ಹಾಕಿಬಿಡ್ರಿ. ಬರ್ರಿ ಫೈಟಿಂಗ್ ಸೀನ್ ಕಡೆ ಮತ್ತೆ ಹೋಗೋಣ. ಅಲ್ಲಿಂದ ಇಲ್ಲಿಗೆ ಬಂದೀವಿ. ಬರ್ರಿ ಫ್ಯಾಕ್ಟ್ರಿ ಮ್ಯಾಗ ಹೋಗೋಣ. ಫ್ಯಾಕ್ಟ್ರಿ ಮ್ಯಾಗ ಯಾರು ಅದಾರ? ಯಾರು ಇಲ್ಲ ಇಲ್ರಿ ಫ್ಯಾಕ್ಟ್ರಿ ಮ್ಯಾಗ. ಇಲ್ಲ ಇವನಪ್ಪ ಲೇಟ್ ರೋಗನ್ ಐತ್ರಿ ಇವ್ನ ಕಡೆ. ಅಯ್ಯೋ ಲಗನ ಪಾರ ಆಗ್ಬೇಕ್ರಿ ನಾವು ಇಲ್ಲಿಂದ. ಅಯ್ಯೋ ಮರೆ ಮೆಡ್ಕಿಟ್ ಗಿಟ್ಕಿಟ್ ಹೋಗ್ಲಿ ಮರೆ ಆ ಕಡೆ ಸಗಿ. ನಾವು ಮೊದಲು ಹೋಗೋಣ ಇಲ್ಲಿಂದ. ನಮ್ಮ ಟೀಮೇಟ್ ಮರೆ ಮಸ್ತ್ ಹತ್ತಿ ಏನ್ ಲೇ ಮರೆ ಟಫ್ ಸಿಚುವೇಶನ್ದಾಗ ಸೈತಿರ್ಲಲ್ಲ. ಇವ್ ಮ್ಯಾಗಿಂದ ಹೊಡ್ಯಾಕತ್ತಾನಲ್ರಿ ಇವ್ ಬಾಡ್ಯ ರೋಗನ್ ತಗೊಂಡ. ಅವ್ನ್ ಇನ್ನೊಬ್ಬ ಅವ್ನ ಟೀಮೇಟ್ನು ಬಂದ್ರಿ. ಎಲ್ಲಿಂದ ಬರ್ತಿರ್ಲಿ ನೀವು? ಅಯ್ಯೋ ನಾ ಇಂಥ ಟಫ್ ಸಿಚುವೇಶನ್ ಎದಕ್ಕೆ ಸಿಕ್ಕೊಂತನು ಎದ್ದು ಕುಡಿಯಾತಿಲ್ಲಿ ತಡಿಲಿ ಒಂದಿಟ್ಟು ರಿವೈಂಡ್ ಕೊಡ್ತಾನಿ. ಹಂಗ ಫೈರ್ ಮ್ಯಾಗ ಒಯ್ದು ತಡಿಲಿ, ನೆಕ್ಸ್ಟ್ ಸ್ಕೋಪ್ ಶಾಟ್ ಕೊಡ್ತಾನೆ. ಎಲ್ಲಿ ಕಾಣಿ ಸಲ. ಅಯ್ಯೋ ಅವ್ನ ತಲೆ ಮ್ಯಾಗ ಹಾಕೋತಲ್ರಿ ಶಾಟ್. ಅಯ್ಯೋ ಅವ್ನ ಟೀಮೇಟ್ ಬಂದ್ರಿ ಗೈಸ ಇನ್ನೂ ಒಬ್ಬವ. ಅಯ್ಯೋ ಎಷ್ಟು ಹೊಡಿಬೇಕ್ರಿ ಇವಂಗ. ಲೇ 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 ಬಾಲಿ ಈ ಸಲ ಫುಲ್ ರಶ್. ಎಲ್ಲ ಸ್ನೈಪರ್ ಗಿಪ್ಟರ್ ಎಲ್ಲ ಬಿಟ್ಟ ಸಿದ್ಧ ರಶ್ ಬಿಡು ಸೀನ ಇಲ್ಲಿ ಇವಂಗ ಒಟ್ಟ ಬಾಲೆ ನೀನು.
ಯವ್ವ ನಿನಗೇನ್ಲೆ ಮೋಸ ಮಾಡಿದ್ಬಿಟ್ರೆ ಏನೋ ಬರೋಲ್ಲ ಲೆಜೆಂಡ. ನಿನ್ ಕಡೆ ಡಬಲ್ ಸ್ನೈಪರ್ ಐತ್, ನಾ ರಶ್ ಮಾಡ್ರೆ ಮಿನಿ ಯೂಸಿ ಇಟ್ಕೊಂಡು ಇಲ್ಲಿ ಮೋಸ್ಕಾರ. ಬಾಡ್ಯ ಊರು ಬಾಡ್ಯ, ದೇಶದ ಬಾಡ್ಯ.
ಇಲ್ಲಿ ನಾ ಹೊಡೆದ್ಮ್ಯಾಗ ಎಟ್ಟು ಹುಟ್ಟು ಹೊಡಿತಿತ್ಲಿ ನಾ ಎದ್ರಲೇರ ಹೊಡಿತ್ಲಿ. ನೀ ಡಬಲ್ ಬ್ಯಾರೆಲ್ ತೊಗೊಂಬಂದಿಲ್ಲ ಅದ್ನೇರ ಹೇಳ್ತಾರೆ ಪೂರ ಸಾಯ್ ನೀನು. ಆ ಒಬ್ಬ ಮ್ಯಾಗ ನಿಂತ್ರ ಕಡಕತ್ತಾನ, ನೀ ಒಬ್ಬ ತಳಗ್ ನಿಂತ್ರ ಬರ್ತಿ. ಏನು ಮಾಡ್ಲ್ಯಾನ? ಹಾಂ ನನ್ನ ಕಡೆ ಎಲ್ತಿಲ್ ಮೊದ್ಲಕ್ಕೆ ಒಂದು ಸೂಪರ್ ಮೆಡಿಕೇಟ್ ಹಾಕೊಂತಾನೆ. ಅಲ್ಲಿಂದ ಇಲ್ಲಿಗೆ ಬರ್ತೀರ, ಇಲ್ಲಿಂದ ಅಲ್ಲಿಗೆ ಬರ್ತೀರ. ಮತ್ತೆ ನನಗೆ ಅನ್ನೋದು ಡಬಲ್ ಸ್ನೈಪರ್ ಇಟ್ಕೊಂಡಿದ್ದಿ ಮತ್ತೆ ಯಾಕೆ ನ್ಯೂಸಲ್ಲಿ ಹೊಡೆದೆ ಅಂತೇಳಿ. ನಮ್ಮ ಮರ್ಜಿಲಿ ಅದು. ನೀ ಡಬಲ್ ಬ್ಯಾರೆಲ್ ಹೆಂಗೆ ತೊಗೊಂಬಂದಿ? ಪಾಡ್ಯ ಊರ್ ಬಾಡ್ಯ ಬರೀ ಇಲ್ಲಿ.
ಉಳ್ಕಿದಾರೆಲ್ಲಾರು ಉಪಯೋಗ ಇಲ್ಲ ಬಿಟ್ಟು ಹೋದ್ರ ನೀ ಏನು ಗಂಡ ತರ ಅಳಸ್ತೀಯಲ್ಲ, ಬೆಂಕಿ ನೀನು, ಹುಡುಗಲ್ಲಿನ ಮಗ ಅಲ್ಲಿನ ರಾಕ್ಷಸ ನೀನು.
ಎಲ್ಲ ಇವನು ಎಂಥ ಯೂಸ್ ರೀ ಇದು? ಮನುಷ್ಯ ಅಲ್ಲಂತ ಮಗ ಅಲ್ಲಂತ ರಾಕ್ಷಸ ಅಂತ ಮಾನ ಮರ್ಯಾದೆ ಕೈ ಐತಲ್ರಿ ಇದಂತೂ ಇಂತೂ. ನಾ ಏನೋ ನಂದಟ್ಟು ಹೊಗಳತ್ತಂದ್ರೆ ಮಾನ ಮರ್ಯಾದೆ ಅಟ್ಟು ಕೈತಲ್ರಿ ಇದು. ಏನ್ರಿ ಇದು? ಬರೀ ಹುಡುಗರೇ ನಮ್ಮ ಐದು ಕಿಲಿಗೆ ಅವು ಹತ್ತು ಮಂದಿ ಅದ್ರಲ್ರಿ. ಮತ್ತೆ ಬರೀ ಅಯ್ಯೋ ನಮ್ಮ ಹುಡುಗರು ಹಿಂದೆ ಹೊಡ್ಯಾಕತ್ತಲ್ರಿ. ಅಯ್ಯೋ ನಮ್ಮ ಹುಡುಗರು ತಗೋ ಮನಿ ಕಡ್ಸಿ. ಅಯ್ಯೋ ಇದೇನ್ರಿಪ್ಪ, ನಾ ಅದಕ್ಕೆ ಕಾರ್ ನೈಂಟಿ ಏಟ್ ತಗೋ ಇದನ್ನ ಕಾರ್ ನೈಂಟಿ ಏಟ ಸಿಕ್ಕಿಲ್ರಿಪ್ಪ. ಬೇಕಂದ್ರೆ ಸಿಗಂಗಿಲ್ರಿಪ್ಪ ಇವು. ಸ್ಕೋಪ್ ಹಾಕಿ ಕುಡಿಬೇಕ್ರಿ ಇದಕ್ಕೆ ಒಪ್ಪಿ ತೊಂಬದ್ರ. ಮತ್ತು ಕಾರ್ ನೈಂಟಿ ಏಟ್ ಇತ್ತಂದ್ರೆ ಆಟೋ ಏಮ್ ಇರೋದ್ರಿಪ್ಪ ಅದು ತ್ರೀ ಲೆವೆಲ್ ಆತಂದ್ರೆ. ನೆಕ್ಸ್ಟ್ ಮ್ಯಾಚ್ ಎದುರಾಗ ತರಲೇ ಬೇಡ ಅಂತ ಕೊಂಬಿಟ್ಟು ಇಲ್ಲ ಇವ್ರಪ್ಪ ಲೇ ಎದಕ್ಕೆ ಕುಡಿಯಾತಿರ್ಲಿ ತರಿ ಗೈಸ್. ಬರ ಬರ ಹುಕ್ಕ ಹಾಕೊಂಡು ಹೋಗಿ ಆ ಗಾಡಿ ತೊಗೊಂಡು ಎಸ್ಕೇಪ್ ಆಗ್ರಿಪ್ಪ. ಎ ಡಬ್ಲ್ಯೂ ಮಾಡ್ಸಕತ್ನನ್ರಿ ಅವ. ಇವನ್ ಹೊಟ್ರೆ ಎ ಡಬ್ಲ್ಯೂ ಎಮ್ ಸಿಗತ್ತೆ ಅದ್ರ ಹೊಡ್ಯಾಕ ಚಾ. ಅಯ್ಯೋ ಇಲ್ಲೇ ಬಂದಲ್ಲಿ ಇವ.
ಲಿಯೋ ಪಾರ ಆಗ್ಬೇಕ್ರಿಪ್ಪ ನಾವು ಇಲ್ಲಿಂದ ಮೊದ್ಲೇಕ. ಲಿಯೋ ಎದಕ್ಕೆ ಸ್ಕೋಪ್ ಆಗ್ತಿತ್ತು ಅಡಿಲಿ ಏನ ಇಲ್ಲಿಂದ ಮೊದಲು ಪಾರಕಣಿ. ಇಲ್ಲಿದಾನ್ರಿ ಇನ್ನೊಬ್ಬ ಮೆಡಿಕಿಟ್. ಅಯ್ಯೋ ಮೆಡಿಕಿಟ್ ಆಗ್ಯದ ಬೇಷಾತ್ ನಡಿ ಮನಿ ಕಡ್ಸಿ ಮೆಡಿಕಿಟ್ ಆಗ್ಯದ ಬೇಷಾತ್ರಿ. ಇಲ್ಲಾಂದ್ರೆ ಇಲ್ಲೇ ಮ್ಯಾಚ್ ಕಲ್ಲಾಸ್ ಆಕೈತೆ. ಆದ್ರೂ ಭಾರಿ ಸ್ಕೋಪ್ ಆಗಿ ಹೊಡ್ಯಾತಾನ ಅವ ನೋಡ್ರಿ. ಎ ಡಬ್ಲ್ಯೂ ಮಾಡ್ಸವ ಬರೀ ಇಲ್ಲಿಂದ ಆಡ್ಸನ ಅವಂಗ. ಇಲ್ಲಿ ಅವ್ ಬಂದ ಬಿಟ್ರಲ್ರಿ ನಾನು ಹಿಂದೆ. ಏ ಗೈಸ್, ಏ ಮತ್ತೆ ಹೊಡೆದ್ರಿ ಅವ. ಇಲ್ಲಿ ನೋಡ್ಕೊಂಡು ಆಡ್ಬೇಕ್ರಿಪ್ಪ ನಾನು. ಎಲ್ಲಿಂದ ಹೊಡ್ಯಾತಿರ್ಲಿ ಒಂದಿಟ್ಟು ತಡ್ರಿ ನಡೀರಿ. ಅಯ್ಯೋ ಮುಂದೆ ಉಸ್ತಾನ ಹೆಲ್ಪ್ ಮಾಡ್ತಾನೆ ಬಿಡು ಮರೆ ನಮ್ಮ ಹುಡುಗ ಪಾಪ ಹೆಲ್ಪ್ ಮಾಡತ್ತಾನ ನನಗೆ. ಅಯ್ಯೋ ಗಾಡಿ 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 ನೋಡಿ ಗಾಡಿ ನೋಡಿ ಗಾಡಿ ನೋಡಲಿ. ಒಂದು ಇಟ್ಟೆ ಉಳಿತು ಒಂದು ಇಟ್ಟೆ ಉಳಿಸ್ ಉಳಿಸ್ ಉಳಿಸ್ಬಿಡು ಹೋಲಿ ಕಡೆ. ಅಲ್ಲ ಇವನು ಒಂದು ಈಟ್ರ ಬದ್ದೀವ್ರಿ ಬರೀ ಹಿಂದೆ ಶುಗುನ್ ಇಲ್ಲಿಂದ. ಇಲ್ಲ ಇವನು ಈಟ್ರಾಗ ಹುಷಾರ್ ಎಲ್ಲರ ಹೆಟ್ಟಿನ ಸಾಕ ಗಾಡಿ ಬ್ಲಾಸ್ಟ್ ಆಕತಿ. ಇನ್ನೂ ಐದು ಇನ್ನೂ ಐದು ಐದ ಕಿಲೋ ಹೊಡೆದನ್ರಿ ಹತ್ತು ಮಂದಿರ. ಅಯ್ಯೋ ಇಲ್ಲಿ ಇಬ್ಬರದಾರಲ್ಲೋ ಹಿಂದೆ. ಬರೀ ನೋಡೋಣ ಏನಕತಿ ಅಂತ ಸ್ವಲ್ಪ ನೋಡ್ಕೊಂಡು ಆಡ್ಸೋಣ. ಬಾಲಿ ಕಾಣ್ಲಿ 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 ಊರೇನ್ ಕಾಕ ಕಾಣ್ಲಿ ಮಾಮ ಚಿಗಪ್ಪ ದೊಡ್ಡಪ್ಪ ತೂಕನೂರ ಹದಿನೈದು ತೂಕ ತೊಂಬತ್ತೊಂಬತ್ತು. ಹಾಂ ಹಿಂಗೆ ಆಡಿಸ್ಬೇಕ್ರಿ ಸ್ನೈಪರ್. ಅದ್ರ ಸ್ವಿಚಿಂಗ್ ಸ್ವಲ್ಪ ಸ್ಲೋ ಐತ್ರಿಪ್ಪ. ಫೋನ್ ಟಚ್ ವರ್ಕ್ ಆಕೈತಿಲ್ಲ ಅಂದ್ರೆ ಐತಿ ಇವಂಗೆ. ನೋಡೋಣ ಏನಕೈತೆ ಅಂತೇಳಿ. ಬಾಲಿ ಹೊರಗೆ ಕಾಣ್ಲಿ ಬಾಡ್ಯ ಬಾಲಿ ಹೊರಗೆ ಕಾಣ್ಲಿ ಹೊರಗೆ ಕಾಣ್ಲಿ. ಲೇ ಇನ್ನೊಬ್ಬ ಹೊಡ್ಯಾತಾನ ಇನ್ನೊಬ್ಬ ಅವನ್ರಿ ಗೈಸಲ್ಲಿ. ಹೊಲ ಅವನ ಲಕ್ಷಣ ಕೊಟ್ಟಲ್ಲಿ ತೆಗಿ ತ ಮುಂಡಿ ತೋರಿಸಿ ಸಲ ಮುಂಡಿ ಅವನು ಕಿತ್ತು ಫ್ಯಾಕ್ಟ್ರಿ ಬೀಳ್ಬೇಕು ಅದು ಹಂಗೆ ಹೊಡಿತೇನೆ. ಎಲ್ಲಿಂದ ಬರ್ತಿರ್ಲಿ ನೀವು? ಬಂದ್ರಿ ಇವ ಗೈಸೆ ಬಂತ ಹುಲಿ ಊರೇನ್ ಕಾಕ ನೀಡು ಐತೆ ಅಂತ ಅಡಿಲ್ಲ ನಿನ್ನ ಮ್ಯಾಗ ಒಂದು. ಅವ್ನು ಊರೇನ್ ಆ್ಯಕ್ಟಿವ್ ಇರ್ಬಾರ್ದ್ರಿ ಒಂದು ಸತ್ತ ಹೋಗ್ಕನ್ರಿ ಅವ. ಏನು ಅನ್ಕೊಂಡಿದ್ವಿ ಅದ ತೋರೇನ್ ಆ್ಯಕ್ಟಿವ್ ಐತೆ ಒಂದು. ಈ ಸಲ ಈ ಸಲ ಏನಕ್ಕತ್ ನೋಡೋಣ ಬರ್ರಿ ಕಾಕ. ನೂರ ಹದಿನೈದು ಡೌನೆ ಲೆಜೆಂಡ್ ರೀ ನಾವು. ಎದಕ್ಕೆ ಲೆಜೆಂಡ್ ಅಂತಾರೆ ಮಾಡಿ ಇನ್ನೂ ಒಂದು ನೀಡು ಹೋಗ್ಬಿಡುನ. ಬರ್ಲ್ರಿ ಅವ್ರೆ ಬಂದ್ಮ್ಯಾಗ ಐತೆ ಅವ್ರಿಗೆ. ಅಯ್ಯೋ ಗ್ಲೋ ಚಿಗೋ ಬಂದ ಬಿಟ್ಲಲ್ರಿ ಅಲ್ಲಿ. ಲಗಣ ರಶ್ ಮಾಡ್ಬೇಕ್ರಿ ನಾನು. ಐತಡ್ರಿ ರಿವೈನ್ ಕೊಟ್ಕೊಂತಾರ್ರಿ ಅವ್ರು.
ಬಾಬು ಅಲ್ಲೇ ಹಿಂದ ಲೆಜೆಂಡ್ ಬರಕತ್ತಾನ. ಅವ್ ಬಂದಂದ್ರ ಪೂರ ಅವಂಗ ಹಾಕ್ಬಿಡು, ನಾವು ಡೌನ್ ಮಾಡಿ ಮಸ್ತ್ ಲೋಲೆ ಮಾಡಿ ತೋರ್ಸೋಣಂತ. ಹ್ಮ್ ಹ್ಞೂ ಬೇಬಿ, ಅವ್ ಬಂದರ ಬರ್ಲಿ ತಡಿ, ಅವ್ ಬಾಡ್ಯಾಗ ಐತಿ ಅವಂಗ.
ಒಬ್ರು ಕೂಡ ನಾನು ನೋಡ್ಯಾಕ ಪ್ಯಾನ್ ಹಾಕಿರಿ. ನಾನು ಮುಂದೆ ನಡೀದಿಲ್ಲ ನಿಮ್ಮ ಆಟ. ನಡಿ ಚಿಗೋ ಒಬ್ಬಕ್ಕೆ ಚಿಗೋ ಒಂದು ನೆಟ್ರಗೊಂಡತ್ರಿ ಎಂಥ ಚಾನ್ಸ ಐತೆ ಚಿಗೋನ್ ಹೆಲ್ತ್ ನಂದು ಹೆಲ್ತ್ ನಂದು. Okay Sonia team F F ಮನಿ. ಅಯ್ಯೋ ಮೆಡಿಕಿಟ ಇಲ್ರಿ ನನ್ನ ಕಡೆ.
ಕಣ್ ಕಚ್ ಬೂಯಾ. ಕೀಹೂ.
The sun's gonna rise.